ನಮಸ್ಕಾರ ಎಲ್ರಿಗೂ ನನಗೆ ನಮ್ಮ ಸಿನಿಮಾ ಮೇಲೆ ಏನೋ ಒಂದು ಸ್ಟ್ರೇಂಜ್ ಕಾನ್ಫಿಡೆನ್ಸು ಮುಂಚೆಯಿಂದ ನಮ್ಮ ಸಿನಿಮಾ ರೆಡಿ ಫಸ್ಟ್ ನನಗೆ ನವನೀತ್ ಅವ್ರ ಸ್ಟೋರಿ ಹೇಳ್ದಾಗಿಂದ ಎಲ್ರು ಕ್ಯಾರೆಕ್ಟರ್ಸ್ ನನ್ಗೆ ಅರ್ಥ ಆದಾಗ ಆಮೇಲೆ ಶೂಟಿಂಗ್ ಶುರು ಆದಾಗ ನಾವು ಉತ್ತರಖಂಡ್ ಶೂಟಿಂಗ್ ಹೋದಾಗ ಎಲ್ಲಿ ರಾಕ್ ಲೈನ್ ಸ್ಟುಡಿಯೋಸ್ ಅಲ್ಲಿ ನಾವು ಶೂಟ್ ಮಾಡ್ಬೇಕಾದ್ರೆ ಅಹ್ ನವನೀತ್ ಅವ್ರ ಯಾವ ರೀತಿ ಡೈರೆಕ್ಟ್ ಮಾಡ್ತಾ ಇದ್ರು ಅನೂಪ್ ಸರ್ದು ಫ್ರೇಮಿಂಗ್ ಎಲ್ಲ ನೋಡಿದ್ರೆ ಏನೋ ಒಂದು ಸ್ಟ್ರೇಂಜ್ ಕಾನ್ಫಿಡೆನ್ಸ್ ಈ ಸಿನಿಮಾ ಅವಾಗ್ಲೇ ಆಕ್ಚುಲಿ ಟಾಕ್ ಶುರು ನೀವೇನ್ ಹಾಲಿವುಡ್ ಹಾಲಿವುಡ್ ಅಂತ ವರ್ಡ್ ಯೂಸ್ ಓಕೆ ನಾವು ರೆಫರೆನ್ಸ್ ತಗೋದು ಒಳ್ಳೇದು ಕ್ವಾಲಿಟಿ ಇಸ್ ಸಮಿಂಗ್ ಎಲ್ಸ್ ಅಂತ ನಮಗೆ ಅವಾಗ್ಲೇ ಗೊತ್ತಾಗಿತ್ತು ಆಕ್ಚುಲಿ ಆಮೇಲೆ ಅಫ್ಕೋರ್ಸ್ ತುಂಬಾ ಅಡೆತಡೆ ಬಂತು ಬಟ್ ಆ ಎಲ್ಲಾ ಪ್ರಾಬ್ಲಮ್ಸ್ ಏನು ಫೇಸ್ ಮಾಡ್ತಾ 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 ಒಂದು ದೊಡ್ಡ ರೌಂಡ್ ಆಫ್ ನಾವು ತರುಣ್ ಶಿವಪ್ಪ ಅವರು ಕೊಡಬೇಕು ಪ್ಲೀಸ್ ಕ್ಲಾಪ್ ಫಾರ್ ಹಿಮ್ ಎವ್ರಿಬಡಿ ನಿಜ ಅಷ್ಟು ಪ್ರಾಬ್ಲಮ್ಸ್ ಎಲ್ಲ ಎಷ್ಟು ಡಿಲೇ ಅದು ಇದು ಎಲ್ಲ ಆಗ್ಬಿಟ್ಟು ಇಲ್ಲಿ ಕೂತ್ಕೊಂಡು ಸ್ಮೈಲ್ ಮಾಡ್ಕೊಂಡು ನಮ್ಮ ಸಿನಿಮಾ ಏನ್ ಗೆದ್ದಿದೆ ಇವಾಗ ಒನ್ ಆಫ್ ದ ಬಿಗ್ಗೆಸ್ಟ್ ರೀಸನ್ಸ್ ಅಫ್ಕೋರ್ಸ್ ನಾನು ಮೊನ್ನೆ ನಾವು ಸಿನಿಮಾ ರಿಲೀಸ್ ಆಗೋಕೆ ಮುಂಚೆ ಪ್ರಮೋಷನ್ಸ್ ಮಾಡ್ಬೇಕಾದ್ರೆ ನಾನ್ ನಿಮ್ ಜೊತೆನೆ ಕೂತ್ಕೊಂಡು ಆಕ್ಚುಲಿ ಪ್ರೆಸ್ ಮೀಡಿಯಾ ಜೊತೆನೆ ಕೂತ್ಕೊಂಡು ನಾನು ಫ್ರೈಡೆ ಡೇ ನೈಟ್ ಸಿನಿಮಾ ನೋಡಿದೆ ನನಗೆ ನೀವೆಲ್ಲ ನಿಮ್ಮ ರಿಯಾಕ್ಷನ್ಸ್ ನನಗೆ ತುಂಬಾ ಇಂಪಾರ್ಟೆಂಟ್ ಯಾಕಂದ್ರೆ ನೀವು ಪ್ರತಿ ಸಿನಿಮಾ ನೋಡ್ತೀರಾ ಎಷ್ಟು ಸಿನಿಮಾಗಳು ರಿಲೀಸ್ ಆಗುತ್ತೆ ಅವೆಲ್ಲ ನೋಡ್ತೀರಾ ನೀವು ನಾನು ಅವತ್ತು ಕೂತ್ಕೊಂಡು ಸಿನಿಮಾ ನೋಡಿದಾಗ ನಿಮ್ ರಿಯಾಕ್ಷನ್ ನಾನು ಐ ನ್ಯೂ ಈ ಸಿನಿಮಾ ಹಿಟ್ ಅಂತ ನನಗೆ ಗೊತ್ತೇ ಇತ್ತು ಅಂಡ್ ನೆಕ್ಸ್ಟ್ ಮಾರ್ನಿಂಗ್ ಫ್ರೈಡೆ ಮಾರ್ನಿಂಗ್ ಒಂದ್ ಸ್ವಲ್ಪ ಟೆನ್ಶನ್ ಆಯ್ತು ಏನ್ ಪಿಕಪ್ ಆಗ್ತಿಲ್ಲ ಹಂಗೆ ಹಿಂಗೆ ನಮ್ಮ ಡೈರೆಕ್ಟರ್ ಸರ್ ಪ್ರೊಡ್ಯೂಸರ್ ಸರ್ ತುಂಬಾ ತುಂಬಾ ಟೆನ್ಷನ್ ಅಲ್ಲಿ ಇದ್ರು ಆದ್ರೂ ಕೂಡ ಅಲ್ಲೂ ಸ್ಟ್ರೇಂಜ್ ಕಾನ್ಫಿಡೆನ್ಸ್ ಹೋಗ್ಲಿಲ್ಲ ನಾನು ಅವ್ರಿಗೆ ಹೇಳ್ದೆ ಡೋಂಟ್ ವರಿ ಒಂದ್ ಶೋ ಎರಡ್ ಶೋ ಬಿಟ್ಬಿಡಿ ನಾಳೆ ನೀವು ನೋಡಿ ಹೆಂಗ್ ಪಿಕ್ಅಪ್ ಆಗುತ್ತೆ ನೋಡಿ ನೀವು ಅಂತ ನನಗೆ ಈ ಸ್ಟ್ರೇಂಜ್ ಕಾನ್ಫಿಡೆನ್ಸ್ ಯಾಕೆ ಈ ಸಿನಿಮಾ ದಿಸ್ ಮೂವಿ ಹ್ಯಾಸ್ ದಟ್ ಪೊಟೆನ್ಶಿಯಲ್ ಈ ಸಿನಿಮಾ ಹಾರರ್ ಸಿನಿಮಾ ಅಂತ ಪ್ರೆಸೆಂಟ್ ಮಾಡ್ತಾ ಇದೀವಿ ಹಾರರ್ ಕಾಮಿಡಿ ಅಂತ ಪ್ರೆಸೆಂಟ್ ಮಾಡ್ತಾ ಇದೀವಿ ದಿಸ್ ಇಸ್ ಆಕ್ಚುಲಿ ಫೈನ್ ಹಾರರ್ ಫಿಲ್ಮ್ ಇದು ನಮ್ಮ ಮೇನ್ ಥೀಮ್ ಆಮೇಲೆ ಕಾಮಿಡಿ ಇದೆ ಅಫ್ಕೋರ್ಸ್ ಬಿಕಾಸ್ ಶರಣ್ ಸರ್ ಅಂಡ್ ಚಿಕ್ಕಣ್ ಅವರು ಇದ್ದಾರೆ ಒಳ್ಳೊಳ್ಳೆ ಆರ್ಟಿಸ್ಟ್ ಅಮೇಜಿಂಗ್ ಟೆಕ್ನಿಷಿಯನ್ಸ್ ಆಕ್ಚುಲಿ ಅಂಡ್ ದೆನ್ ಮೋರ್ ದೆನ್ ಎನಿಂಗ್ ರೈಟಿಂಗ್ ರೈಟಿಂಗ್ ಇಡೀ ಒಂದು ಕಂಟೆಂಟ್ ಏನಿದೆಯಲ್ಲ ಈ ದಟ್ ಐ ನ್ಯೂ ಇಟ್ ಹ್ಯಾಡ್ ಅ ಸೂಪರ್ ಹಿಟ್ ಸಿನಿಮಾ ಸೊ ಈ ಅಡೆ ಕಡೆ ಏನೇ ಬರ್ಲಿ ಸಿನಿಮಾಗೂ ಮುಂಚೆ ಡ್ಯೂರಿಂಗ್ ಸಿನಿಮಾ ರಿಲೀಸ್ ಆಗ್ಬೇಕಾದ್ರೆ ಅದಾದ್ಮೇಲೆ ಥಿಯೇಟರ್ ಸಮಸ್ಯೆ ಏನೇ ಬರ್ಲಿ ಬಟ್ ಅದೊಂದು ಶಕ್ತಿ ಇದಕ್ಕೆಲ್ಲ ಶಕ್ತಿ ಅದು ಅದು ಆನ್ಸರ್ ಇವತ್ತು ನಮ್ಮ ಆಡಿಯನ್ಸ್ ಕೊಟ್ಟಿದ್ದಾರೆ ದಿಸ್ ಇಸ್ ಆಕ್ಚುಲಿ ಆಡಿಯನ್ಸ್ ಮೂವಿ ಆಡಿಯನ್ಸ್ಗೆ ಧನ್ಯವಾದಗಳನ್ನ ಹೇಳಬೇಕು ಬಿಕಾಸ್ ದಿಸ್ ವಾಸ್ ಅಬೌಟ್ ಮೋಡ್ ವರ್ಡ್ ಆಫ್ ಮೌತ್ ಪಬ್ಲಿಸಿಟಿ ವರ್ಡ್ ಪಬ್ಲಿಸಿಟಿ ಆಕ್ಚುಲಿ ಈ ಸಿನಿಮಾ ನಾವ್ ಎಷ್ಟೇ ಪ್ರಮೋಷನ್ಸ್ ಮಾಡಿದ್ರು ಓಕೆ ಒಂದ್ ಹಂತಕ್ಕೆ ಹೋಗ್ತಿತ್ತು ಬಟ್ ಇದು ಆಕ್ಚುಲಿ ಜನ ಇಷ್ಟಪಟ್ಟು ಅವ್ರಿಗೆ ಹೇಳ್ಬೇಕು ಆ ಸಿನಿಮಾ ಸೂಪರ್ ಆಗಿದೆ ನೋಡಿ ಹೋಗಿ ಅಂತ ಅವಾಗ್ಲೇ ಅದು ಪಿಕಪ್ ಆಗೋದು ಅಂಡ್ ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಟ್ಯಾಕ್ಸ್ ಬರ್ತಾ ಇದೆ ತುಂಬಾ ಜನ ಪೋಸ್ಟ್ ಮಾಡ್ತಾ ಇದಾರೆ ಏನು ಇಂಟರ್ವಲ್ ಬ್ಲಾಕ್ ಸೂಪರು ಕ್ಲೈಮ್ಯಾಕ್ಸ್ ಸೂಪರು ಹಂಗೆ ಹಿಂಗೆ ಅಂತ ದಟ್ ಇಸ್ ವಾಟ್ ವಿ ವಾಂಟ್ ಎಷ್ಟೇ ಅಡೆತಡೆ ಬರ್ಲಿ ಒಂದು ನಮ್ ಕಡೆಯಿಂದ ಒಂದು ಒಳ್ಳೆ ಪ್ರಾಡಕ್ಟ್ ಮಾಡಿದೀವಿ ಒಳ್ಳೆ ಸಿನಿಮಾ ಮಾಡಿವಿ ಮಾಡಿದೀವಿ ಅಂದಾಗ ಅದು ಗೆದ್ದೆ ಗೆಲ್ಲುತ್ತೆ ಅಂಡ್ ದಿಸ್ ಇಸ್ ದ ಪ್ರೂಫ್ ಫಾರ್ ದಾಟ್ ಅಂಡ್ ಅಫ್ಕೋರ್ಸ್ ನಾವ್ ಇಲ್ಲಿಂದ ಇನ್ನೂ ಒಳ್ಳೆ ಸಿನಿಮಾಗಳು ಮಾಡ್ತೀವಿ ತರುಣ್ ಅಲ್ವಾ ನವನೀತ್ ಶರಣ್ ಸರ್ ಗುರು ಸರ್ ಸೊ ಎಲ್ರು ಹಾ ಪಾರ್ಟ್ ಟೂ ಇದೆಯಲ್ಲ ಪಾರ್ಟ್ ಟೂ ಯಾ ಸೋ ಅಷ್ಟು ಆಶೆ ಅಷ್ಟು ದೊಡ್ಡ ಆಶೀರ್ವಾದ ನಮ್ಗೆ ಇದೆ ಈ ಸಿನಿಮಾ ಮೇಲೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ನಿಮ್ಮ ಎಲ್ಲಾ ಮೀಡಿಯಾನವ್ರಿಗೆ ನಂಗೆ ಥ್ಯಾಂಕ್ ಯು ಹೇಳಕ್ ಇಷ್ಟಪಡ್ತೀನಿ ಅಂಡ್ ದಿಸ್ ಟೀಮ್ ಯಾ ದಿಸ್ ಟೀಮ್ ಪ್ರತಿಯೊಬ್ರು ಆನೆಸ್ಟ್ ಆಗಿ ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಕೆಲಸ ಮಾಡಿದ್ದಾರೆ ಕೂಡೋಸ್ ಟು ಎವ್ರಿ ಒನ್ ಕಂಗ್ರಾಚುಲೇಷನ್ ಆಲ್ ಆಫ್ ಯು ಆಲ್ ಆಫ್ ಯು ಕಂಗ್ರಾಟ್ಸ್ ಗ್ರೇಟ್ ಜಾಬ್ ಗ್ರೇಟ್ ಜಾಬ್ ಗೈಸ್ ಥ್ಯಾಂಕ್ ಯು ನಿಮ್ಮ ಪರ್ಫಾರ್ಮೆನ್ಸ್ ತುಂಬಾ ಎಕ್ಸ್ಟ್ರಾ ಆಗಿತ್ತು ಥ್ಯಾಂಕ್ ಯು ಅದು ಆ ಸೀನ್ ಎಲ್ಲ ಮಾಡ್ಬೇಕಾರೆ ಹೇಗಿತ್ತು ಓ ನಾನ್ ತುಂಬಾ ಎಂಜಾಯ್ ಮಾಡಿದೆ ನಿಜ ಹೇಳ್ತೀನಿ ರವಿ ಮಾಸ್ಟರ್ ನವನೀತು ಆಮೇಲೆ ಶರಣ್ ಸರ್ ದೀಸ್ ತ್ರೀ ಪೀಪಲ್ ಹೆಲ್ಪ್ ಮಿ ಅ ಲಾಟ್ ಆಕ್ಚುಲಿ ಯಾಕಂದ್ರೆ ಇದ್ದಿದ್ದು ಶರಣ್ ಸರ್ ಅವರು ನನ್ ಮುಂದೆ ದೊಡ್ಡ ಆರ್ಟಿಸ್ಟ್ ನಿಂತಿದ್ದಾರೆ ಅಂದ್ಮೇಲೆ ನಾನು ಅವ್ರಿಗೆ ರೆಸ್ಪೆಕ್ಟ್ ಕೊಟ್ಬಿಟ್ಟು ನಾನ್ ಚೆನ್ನಾಗ್ ಮಾಡ್ಲೇಬೇಕು ನಾನು ಬೇರೆ ಚಾಯ್ಸೇ ಇಲ್ಲ ಆಮೇಲೆ ನಾನ್ ತುಂಬಾ ಹಠ ಹಿಡ್ಕೊಂಡ್ ಬಿಡ್ತೀನಿ ಓ ಈ ತರ ರೋಲ್ ಇದ್ಯಾ ನಾನ್ ನಾನ್ ಮಾಡ್ಲೇಬೇಕು ಚೆನ್ನಾಗಿ ಅಂತ ಅದು ನನ್ನ ಮೈಂಡ್ ಅಲ್ಲಿ ಇದ್ದೇ ಇರುತ್ತೆ ಅದು ಬಿಟ್ರೆ ನವನೀತು ಅವ್ರನ್ನ ಆಕ್ಟ್ ಮಾಡ್ದೋರ್ಸೋರು ನಿಮ್ಗೆ ಏನ್ ಇಷ್ಟ ಆಗಿದೆಯಲ್ಲ ಆಕ್ಚುಲಿ ಫಸ್ಟ್ ಅವರೇ ಆಕ್ಟ್ ಮಾಡಿ ಸರ್ ನಿಜ ನಿಜ ಹೇಳ್ತಾ ಇದೀನಿ ಆಮೇಲೆ ರವಿ ಮಾಸ್ಟರ್ ಅವ್ರು ನನಗೆ ಫಸ್ಟ್ ಅದು ರೋಪ್ ಹಾಕಿದ ತಕ್ಷಣ ಅದು ಯಾರು ಕೇಳ್ತಾ ಇದ್ರು ಹಾ ಇವ್ರು ವಿಜಯ್ ಸರ್ ಕೇಳ್ತಾ ಇದ್ರು ನಿಮ್ಗೆ ಭಯ ಆಗ್ಲಿಲ್ವಾ ಅದು ರೋಪ್ ಹಾಕಿದ ತಕ್ಷಣ ಅದ್ ಮೇಲೆ ಹೋಗೋದು ಹಂಗೆ ಹಿಂಗೆ ಇಲ್ಲ ಅಂತ ನಿಜ ಹೇಳ್ತೀನಿ ಒನ್ ಪರ್ಸೆಂಟ್ ಭಯ ಆಗಿಲ್ಲ ಫಸ್ಟ್ ಟೈಮ್ ನನಗೆ ಹಾಕಿ ಅದ್ ಮೇಲೆ ಹೋಯ್ತಲ್ವಾ ನನ್ಗೆ ಹೊಟ್ಟೆಯಲ್ಲಿ ಅದು ಅಂತೇನೋ ಅದೇನೋ ಆಗುತ್ತಲ್ವಾ ಅದು ಇದ್ರಲ್ಲಿ ಹೋದಾಗ ಅದೊಂದು ಸ್ವಲ್ಪ ಆಯ್ತು ಅದು ಬಿಟ್ರೆ ಒಂದು ಮೊಮೆಂಟ್ ಐ ವೆಂಟ್ ಅಪ್ ನನ್ಗೆ ಕಾನ್ಫಿಡೆನ್ಸ್ ಬಂತು ಓಕೆ ಇದನ್ನ ಆರಾಮಾಗಿ ಮಾಡಬಹುದು ಅಂತ ಅದಾದ ಮೇಲೆ ನಾನು ಎಷ್ಟು ಎಂಜಾಯ್ ಮಾಡಿದೀನಿ ಆಸ್ ಅನ್ ಆಕ್ಟರ್ ನನಗೆ ಈ ತರ ರೋಲ್ ಸಿಗೋದು ಅಂದ್ರೆ ಯಾವ್ದೇ ಆಕ್ಟರ್ ಗೆ ಈ ತರ ರೋಲ್ ಸಿಗೋದು ತುಂಬಾ ರೇರು ನಿಮ್ಗೆಲ್ಲಾ ಗೊತ್ತು ನಮ್ ನಾವೆಲ್ಲ ಆಲ್ ವೆರಿ ಹಂಗ್ರಿ ಟು ಪ್ಲೇ ರೋಲ್ಸ್ ಲೈಕ್ ದಿಸ್ ಐ ಬಿಲೀವ್ ಆಮ್ ವೆರಿ ಲಕ್ಕಿ ಟು ಗೆಟ್ ದಿಸ್